ನೀವು ನಶೆಗೆ ಒಳಗಾಗ್ತೀರಲ್ವಾ, ಅದು ಜೂಜಾಟದಿಂದ ಒಂದು ಕೆಟ್ಟ ಸುಖ ಸಿಗುತ್ತೆ, ವೇಶ್ಯೆಯ ಅಥವಾ ಪರಸ್ತ್ರೀ ಸಹವಾಸದಿಂದ ಒಂದು ಕೆಟ್ಟ ಸುಖ, ಪರಪುರುಷನ ಸಹವಾಸದಿಂದ ಒಂದು ಕೆಟ್ಟ ಸುಖ, ಅಥವಾ ಜೂಜಾಟದಿಂದ, ಮದ್ಯಪಾನದಿಂದ, ಧೂಮಪಾನದಿಂದ, ಅಥವಾ ಹೀಗೆ ಈ ದುಶ್ಚಟಗಳಿಂದ ಹೋಗುವುದರಿಂದ ನಿಮ್ಮ ದೇಹದ ಸುಖವನ್ನು ನೀವು ಬಯಸ್ತಾ ಇದ್ದೀರಿ. ಆದರೆ ದೇಹ ಮನುಷ್ಯನಿಗೆ ವರವೂ ಹೌದು, ಹಾಗೂ ದೇಹ ಅನ್ನೋದು ಮನುಷ್ಯನ ಮಿತಿಯೂ ಹೌದು. ಈ ದೇಹವನ್ನು ಆರೋಗ್ಯವಾಗಿ ಕಾಪಾಡಿಕೊಂಡ ಮನುಷ್ಯ ಜೀವನದಲ್ಲಿ ಆತ್ಮಜ್ಞಾನವನ್ನು ಗಳಿಸಬಹುದು, ಸಾಧನೆಯನ್ನು ಮಾಡಬಹುದು. ಅಂದರೆ ಎಷ್ಟು ದೀರ್ಘಕಾಲ ನನ್ನ ದೇಹವನ್ನು ಆರೋಗ್ಯವಾಗಿ ಇಟ್ಕೊಳ್ತೀನೋ ಅಷ್ಟು ದೇಹದಲ್ಲಿ ನಾನಿರುವವರೆಗೆ ಈ ದೇಹ ಅನ್ನೋದನ್ನು ಆ ಭಗವದ್ಗೀತೆಯಲ್ಲಿ ಕ್ಷೇತ್ರ ಅಂತ ಕರೀತಾರೆ. ಈ ದೇಹವೇ ಕ್ಷೇತ್ರ, ದೇಹದೊಳಗಿರುವ ಚೈತನ್ಯ ಆತ್ಮ ಅವನು ಕ್ಷೇತ್ರಜ್ಞ. ಈಗ ಧರ್ಮಸ್ಥಳ ಕ್ಷೇತ್ರ, ಧರ್ಮಸ್ಥಳದೊಳಗಿರುವವನು ಮಂಜುನಾಥ, ಮಂಜುನಾಥ ಕ್ಷೇತ್ರಜ್ಞ. ಈ ದೇಹ ಕ್ಷೇತ್ರ, ದೇಹದೊಳಗಿರುವ ನಾನು ಅನ್ನೋ ಚೈತನ್ಯ ಇದೆಯಲ್ಲ ಅದು ಕ್ಷೇತ್ರಜ್ಞ. ಆ ಕ್ಷೇತ್ರಜ್ಞನಿಗೆ ಈ ಕ್ಷೇತ್ರದಲ್ಲಿ ಎಲ್ಲಿವರೆಗೂ ಜಾಗ ಇರುತ್ತೋ ಅಲ್ಲಿವರೆಗೂ ಕ್ಷೇತ್ರಜ್ಞ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆ. ಈ ಕ್ಷೇತ್ರವನ್ನು ನೀವು ಡ್ರಗ್ಸ್ ತಗೊಂಡು, ಮದ್ಯಪಾನ ಮಾಡಿ, ಸಿಗರೇಟ್ ಸೇದಿ, ಎಣ್ಣೆ ಹೊಡೆದು, ಅಥವಾ ತೀರಾ ಲೈಂಗಿಕತೆಗೆ ದಾಸರಾಗಿ ನಿಶಕ್ತಕ್ಕೊಳಗಾಗಿ ಬೇಗ ಹೋಗ್ಬಿಟ್ರೆ ಈ ದೇಹ ಅನ್ನೋದು ಒಂದು ಹಡಗು, ಈ ಸಂಸಾರ ಅನ್ನೋದು ಒಂದು ಸಾಗರ. ಈ ಸಂಸಾರ ಸಾಗರದಲ್ಲಿ ಹೋಗ್ತಾ ಇದೆ ಹಡಗು, ಹಡಗು ಹೋಗ್ತಾ ಇದೆ. ನಾವು ದಡ ಮುಟ್ಟಬೇಕು. ದಡ ಅನ್ನೋದೇ ಮುಕ್ತಿ. ಆ ದಡ ಮುಟ್ಟುವ ಮುನ್ನ ಏನೇನೋ ವ್ಯಸನಕ್ಕೆ ದಾಸರಾಗಿ ನಾವೇ ಈ ದೇಹ ಎಂಬ ಹಡಗನ್ನು ಸಮುದ್ರದ ಮಧ್ಯದಲ್ಲೇ ಮುಳುಗೋಗೋ ಹಾಗೆ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲ, ದಡ ಮುಟ್ಟಬೇಕು. ದಡ ಮುಟ್ಲಿಕ್ಕೆ ಏನು ಬೇಕು? ತಿಳುವಳಿಕೆ ಬೇಕು, ಆತ್ಮಜ್ಞಾನ ಬೇಕು. ಈ ದೇಹ ಅಂದ್ರೇನು, ಈ ದೇಹದೊಳಗಿರುವ ನಾನು ಯಾರು, ಆ ನಾನು ಅನ್ನೋ ಚೈತನ್ಯ ಅಥವಾ ಆ ಪ್ರಜ್ಞೆಯಿಂದ ನಾನು ಈ ಜನ್ಮದಲ್ಲಿ ಈ ದೇಹದೊಳಗಿರುವ ಅಷ್ಟೂ ಕಾಲ ನಾನು ಉನ್ನತಿ ಆಗ್ಲಿಕ್ಕೆ ಸಾಧ್ಯ ಇದೆ. ನನ್ನ ರಾಕ್ಷಸ ಗುಣಗಳನ್ನು ತ್ಯಜಿಸಿ ದೈವ ಗುಣಗಳನ್ನು ಕಲಿಯೋದಿಕ್ಕೆ ಅಥವಾ ದೈವ ಗುಣಗಳನ್ನು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಈ ಮನುಷ್ಯ ಜನ್ಮ ಸಿಕ್ಕಿರೋದೇ ಅದಕ್ಕೆ. ಮನುಷ್ಯ ಅಥವಾ ಈ ಜನ್ಮವೇ ಇದೆಯಲ್ಲ, ಒಂದಷ್ಟು ರಾಕ್ಷಸ ಗುಣ, ಒಂದಷ್ಟು ದೈವ ಗುಣ. ಈ ಬದುಕು ಮುಗಿಯುವಷ್ಟರಲ್ಲಿ ರಾಕ್ಷಸ ಗುಣಗಳನ್ನೆಲ್ಲ ತ್ಯಜಿಸಿ ದೈವ ಗುಣಗಳನ್ನೇ ಪಡ್ಕೊಂಡು ನಾವು ದೇವರಾಗಿ ಹೊರಟು ಬಿಡಬೇಕು.
ಇಂಥ ಅಪರೂಪವಾದ ಈ ದೇಹ ಅದನ್ನು ಆರೋಗ್ಯವಾಗಿಟ್ಕೊಳ್ಳೋಕೆ ಒದ್ದಾಡ್ತಿರೋ ಕಾಲ ಅಥವಾ ಆರೋಗ್ಯವಾಗಿಟ್ಕೊಳ್ಳೋಕೆ ಒದ್ದಾಡ್ತಿರೋರ ನಡುವೆ ಚೆನ್ನಾಗಿರೋ ದೇಹವನ್ನು ಈ ರೀತಿ ನಶೆಗೊಳಪಡಿಸಿ ಡ್ರಗ್ಸ್ ಒಂಚೂರು ಇಂಜೆಕ್ಟ್ ಮಾಡ್ಕೊಳ್ಳೋ, ಇಂಜೆಕ್ಷನ್ ಥರ ಅದನ್ನು ದೇಹಕ್ಕೆ ಕೊಟ್ಕೊಳ್ಳೋದ್ರಿಂದ, ಅಥವಾ ಅನ್ಸು ಪಾನ್ಪರಕ್ಕು ಅಥವಾ ಈ ಏನೇನೋ ಇದಾವಲ್ಲ ಅದನ್ನು ತುಟಿ ಸಂದಿಗೆ ಹಾಕೊಳ್ಳೋದ್ರಿಂದ ಅಥವಾ ಎಣ್ಣೆ ಹೊಡೆಯೋದ್ರಿಂದ ನಿಮಗೆ ನೋಡಿ ಒಂದು ಹಂತಕ್ಕೆ ಅನ್ಸ್ಬೋದು, ಏ ಮನುಷ್ಯ ಜನ್ಮ ಇರೋದೇ ಸುಖ ಪಡಲಿಕ್ಕೆ, ಸತ್ತ ಮೇಲೆ ಯಾರು ಎಲ್ಲಿಗೆ ಹೋಗ್ತಾರೆ ಯಾರಿಗೆ ಗೊತ್ತ್ರಿ. ಇವೆಲ್ಲ ಅಜ್ಞಾನಿಯ ಮಾತುಗಳು, ಇವೆಲ್ಲವೂ ಕೂಡ ಪುಡಾರಿಗಳ ಮಾತುಗಳು. ಆದರೆ ನೀವು ಆರೋಗ್ಯವಾಗಿರ್ಬೇಕು ನೋಡಿ. ಸಾವಿನ ನಂತರ ನೀವು ಸ್ವರ್ಗಕ್ಕೆ ಹೋಗಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ರೀತಿಯಲ್ಲಿರೋದ್ರಿಂದ ನೀವು ಸ್ವರ್ಗಕ್ಕೆ ಹೋಗ್ತೀರಾ, ಅದನ್ನು ನಾನು ಹೇಳೋದೇ ಇಲ್ಲ ಬಿಡಿ, ಆಯಿತು, ಸ್ವರ್ಗದ ವಿಚಾರವನ್ನು ಬಿಟ್ಬಿಡೋಣ. ಬದುಕಿದ್ದಷ್ಟು ಸಮಯ ಆರೋಗ್ಯವಂತರಾಗಿದ್ದರೆ ಯಾರಿಗೊಳ್ಳೇದು? ನಿಮಗೆ ಒಳ್ಳೆಯದು ಅಲ್ವಾ? ನೀವು ಚೆನ್ನಾಗಿದ್ದರೆ, ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ, ನಿಮ್ಮ ಹೆಂಡತಿಗೆ ಹುಷಾರಿಲ್ದಂಗಾಯಿತು, ನಾಳೆ ನಿಮ್ಮ ಮಕ್ಕಳಿಗೆ ಹುಷಾರಿಲ್ದಂಗಾಯಿತು, ನೀವು ನೋಡ್ಕೊಳ್ಬೋದು. ಆದರೆ ನೀವೇ ವ್ಯಸನಕ್ಕೆ ದಾಸರಾಗಿ ಎಣ್ಣೆ ಹೊಡೆದು ಕರಳು ಸುಟ್ಟು ಹೋಗಿ ಅಥವಾ ತುಟಿ ಸಂದಿಗೆ ಒತ್ತಲಿಸ್ಕೊಳ್ಳೋದನ್ನು ರೂಢಿ ಮಾಡಿಕೊಂಡು ತುಟಿ ಸುಟ್ಟು ಹೋಗಿ ಕ್ಯಾನ್ಸರ್ ಬಂದು ಏನೋ ಬಂದು ಕಡೆಯ ಸಮಯದಲ್ಲಿ ನರಳಿ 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 ಯಾರಿಗೂ ಬೇಡದವರಾಗಿ ಎಲ್ರಿಗೂ ಭಾರವಾಗಿ ಸಾಯೋದಕ್ಕಿಂತ ಭಗವಂತ ನಾನು ಯಾವ ವ್ಯಸನಕ್ಕೂ ದಾಸವಾಗುವುದಿಲ್ಲ, ಯಾವ ಕೆಟ್ಟ ಚಟಗಳಿಗೂ ದಾಸರಾಗುವುದಿಲ್ಲ, ಇದೇ ನನ್ನ ಜೀವನದಲ್ಲಿ ನಾನು ಮಾಡೋ ಮೊದಲ ಸಾಧನೆ. ನನ್ನ ಪ್ರಕಾರ ಇವತ್ತು ಯುವಕರು ಅಥವಾ ಯುವಜನತೆ ಮಾಡಬೇಕಾಗಿರೋ ಮೊದಲ ಸಾಧನೆ ಅಂದರೆ, ಹೊರಗಡೆ ತಂದೆ ತಾಯಿಗಳು ನಂಬಿಕೆ ಇಟ್ಟು ಕಳಿಸ್ತಾರಲ್ವಾ, ಅಲ್ಲಿ ಯಾವುದೇ ರೀತಿ ದುಶ್ಚಟಗಳಿಗೂ ಒಳಗಾಗದೆ ಹೇಗೆ ಶುದ್ಧನಾಗೇ ಉಳ್ಕೊಂಡ್ರೆ ಅದೇ ದೊಡ್ಡ ಸಾಧನೆ. ಮಿಕ್ಕಿದೆಲ್ಲ ಆಮೇಲೆ ಅಲ್ವಾ? ಹಾಗಾಗಿ ನಾವು ಈ ಪವಿತ್ರವಾದ ದೇಹವನ್ನು ನಾವು ಹಾಳು ಮಾಡಿಕೊಳ್ಬಾರ್ದು. ಈ ದೇಹದೊಳಗಡೆ ನಾವಿರೋವರೆಗೂ ನಮ್ಮನ್ನು ಏನು ಶ್ರೀನಿವಾಸ ಅಂತಾರೆ, ನಿಮ್ಮನ್ನು ಸಂಧ್ಯಾ ಅಂತಾರೆ, ರಶ್ಮಿ ಅಂತಾರೆ, ಅಥವಾ ಇನ್ನೇನೋ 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 ಹೆಸರಿಡಿದು ಕರೀತಾರೆ. ಈ ದೇಹದೊಳಗಿಂದ ಅಥವಾ ಈ ದೇಹ ಬಿದ್ದೋಯ್ತು ಅಂದ ತಕ್ಷಣ ಹೆಣ ಎಲ್ಲ ಮಡಗೇರೆ ಅಂತಾರೆ ಅಲ್ವಾ? ಹೆಣ ಎಲ್ಲ ಮಡಗೇರೆ ಅಂತಾರೆ. ಹೆಸರು ಯಾರೂ ಕೂಗಲ್ಲ. ಉಸಿರಿರೋವರೆಗೂ ಹೆಸರು, ಉಸಿರು ಹೋದ ಮೇಲೆ ಹೆಸರು ಇಲ್ಲ, ಏನೂ ಇಲ್ಲ, ಹೆಣ ಎಲ್ಲ ಮಡಗೇರೆ ಅಂತ. ಆ ಹೆಣವಾಗುವುದು ಹೌದು, ಚಟವಿಲ್ಲದವನು ಹೆಣವಾಗ್ತಾನೆ, ಚಟ ಇರೋನು ಹೆಣವಾಗ್ತಾನೆ. ಹಾಗೆ ಹೆಣವಾಗುವ ಮುನ್ನ ಆ ಸಾವಿಗೂ, ಸಾವಿನ ಸಮಯದಲ್ಲೂ ಅಯ್ಯೋ ಇಂಥ ಮನುಷ್ಯ ಇರಬೇಕಿತ್ತಪ್ಪ, ಇನ್ನೂ ನಾಲ್ಕು ದಿನ ಅನ್ಬೇಕೇ ಹೊರತು ಹೋದ್ನಾ ಹೋಗ್ಲಿ ಬಾ, ನನ್ನ ಮಗ ಇದ್ದೇನಾಗಬೇಕಿತ್ತು ಅಂತ ಈ ಹೆಣದ ಸುತ್ತ ಕೂತ ಜನ ಈ ಹೆಣವನ್ನು ನೋಡಿ ಅಯ್ಯೋ ಎಂಥ ಪುಣ್ಯಾತ್ಮನಪ್ಪ, ಇನ್ನೊಂದೆರಡು ದಿನ ಇರಬೇಕಿತ್ತು, ಎಂಥ ಒಳ್ಳೆ ಮನುಷ್ಯನಪ್ಪ ಅಂತ ಅಂದುಕೊಂಡ್ರೆ ಅವನಿಗೆ ಸದ್ಗತಿ.
ಅದೇ ಒಬ್ಬ ಮನುಷ್ಯ ಸತ್ತಾಗ ಮೇಲ್ನೋಟಕ್ಕೆ ಶ್ರದ್ಧಾಂಜಲಿ ಹಾಕ್ಬಿಟ್ಟು ಒಳಗಡೆ ಏನ್ರಿ ಅವನು ಎಂಥ ಕೆಟ್ಟ ಮನುಷ್ಯ, ಥೂ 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 ಥೂ, ಎಂಥ ಹೊಲಸು ಬದುಕನ್ನು ಬದುಕುಂದ್ರಿ, ಏನೋ ಸತ್ತವನು ಬಿಡ್ರಿ ಹೋದ ಅತಗೆ, ಹಿಂಗಂದ್ಕೊಳ್ಬಾರ್ದು ಮನುಷ್ಯರು ಅಲ್ವಾ? ಹಾಗಾಗಿ ಹಾಗೆ ಬದುಕಬೇಕು, ಹಾಗೆ ನಮ್ಮ ಜೀವನ ಇರಬೇಕು ಅಂದರೆ ವ್ಯಸನಗಳಿಗೆ ದಾಸರಾಗಬಾರ್ದು. ಹಾಗಾಗಿ ನಾನು ಕೇಳ್ಕೊಳ್ಳೋದು, ಇವತ್ತು ಎಷ್ಟೋ ಜನ ಶ್ರೀಮಂತರೆಲ್ಲ ಬೆಳಗ್ಗೆ ಎದ್ದು ಪಾರ್ಕಲ್ಲಿ ವಾಕ್ ಮಾಡ್ತಾರೆ, ಅಯ್ಯೋ ಡಯಟ್ ಮಾಡ್ತಾರೆ, ಡಾಕ್ಟ್ರೇ ನಿಮ್ಮ ಕಾಲಿಗೆ ಬೀಳ್ತೀನಿ, ನೀವೇನು ತಿನ್ನು ಅಂದರೆ ಅದನ್ನು ತಿಂತೀನಿ, ಏನು ತಿನ್ನಬೇಡ ಅಂದ್ರೆ ನಾನು ಅದನ್ನು ತಿನ್ನಲ್ಲ, ನನಗೆ ಬದುಕಬೇಕು, ನನ್ನ ಆರೋಗ್ಯ ಚೆನ್ನಾಗಿದ್ರೆ ಸಾಕು. ಈಗ ದುಡ್ಡಿದೆ, ದುಡ್ಡಿರೋ ಸಮಯದಲ್ಲಿ ಮೆರೆದು ಬಿಟ್ಟರು, ಈಗ ದೇಹ ಕುಸಿತಾ ಇದೆ, ಆರೋಗ್ಯ ಕುಸಿತಾ ಇದೆ. ಡಾಕ್ಟ್ರ್ ಹತ್ರ ಹೋಗಿ ಸ್ವಾಮಿ ನೀವು ಕೇಳಿದ್ದು ಕೊಡ್ತೀನಿ, ಡಾಕ್ಟ್ರು ನಿಮಗೆ ಒಂಚೂರು ಆರೋಗ್ಯವನ್ನು ಕೊಡ್ಬೋದೇ ಹೊರತು ಡಾಕ್ಟ್ರು ಆಯಸ್ಸನ್ನು ಕೊಡ್ಲಿಕ್ಕಾಗಲ್ಲ. ಹಾಗಾಗಿ ಎಲ್ಲ ಚೆನ್ನಾಗಿದ್ದ ಸಮಯದಲ್ಲಿ ಮೆರಿಬಾರ್ದು. ಎಲ್ಲ ಚೆನ್ನಾಗಿದ್ದ ಸಮಯದಲ್ಲಿ ದಿವಸಕ್ಕೊಂದು ಕಟ್ಟು ಸಿಗರೇಟ್ ಸೇದೋದು, ಒಂದು ಪ್ಯಾಕ್ ಸಿಗರೇಟ್ ಸೇದೋದು, ದಿವಸಕ್ಕೆ ಯಾರೋ ಕುಡಿಸಿದ್ರು ಅಂತ ಎಣ್ಣೆ ಕುಡಿಯೋದು, ಅಥವಾ ಯಾರೋ ಕರೆದ್ರು ಅಂತ ವೇಶ್ಯೆ ಮನೆಗೆ ಹೋಗೋದು, ಅಥವಾ ಯಾರೋ ಕರೆದ್ರು ಅಂತ ಜೂಜಾಟಕ್ಕೆ ಹೋಗೋದು, ಮತ್ತು ಯಾರೋ ಹೇಳ್ಬಿಟ್ರು ಅಥವಾ ಮೋಜು ಮಸ್ತಿ ಪಾರ್ಟಿ ಅಂದುಕೊಂಡು ನಿಮ್ಮ ದೇಹಕ್ಕೆ ಯಾಕೆ ಶಿಕ್ಷೆ ಕೊಟ್ಕೊಳ್ತೀರಿ? ಹಿಂಸೆ ಮಾಡಬೇಡಿ. ನಿಮ್ಮ ದೇಹವನ್ನು ನೀವು ಒಂದು ಭಗವಂತ ನಿಮಗೆ ಕೊಟ್ಟಿರುವ ರಥ. ಆಯುಧ ಪೂಜೆ ದಿನ ಹೇಗೆ ನಿಮ್ಮ ರಥಗಳನ್ನು, ನಿಮ್ಮ ಮನೆಯ ವಾಹನಗಳನ್ನು ತೊಳೆದು ಅದಕ್ಕೆ ವಿಭೂತಿ ಇಟ್ಟು ಬಾಳೆಕಂಬ ಕಟ್ಟಿ ಹೂನಾರ ಹಾಕಿ ಅದಕ್ಕೆ ಪೂಜೆ ಮಾಡಿ ಬೂದುಗುಂಬಳಕಾಯಿ ಹೊಡಿತೀರಲ್ಲ, ಆ ವಾಹನವನ್ನೇ ಅಷ್ಟು ಇಟ್ಕೊಳ್ತೀರಾ ಅಂದರೆ ಈ ದೇಹವೆಂಬ ರಥವನ್ನು ಅದಕ್ಕಿಂತ ಚೆನ್ನಾಗಿ ಇಟ್ಕೊಳ್ಬೇಕು ಅಲ್ವಾ? ಸೊ ಈ ನಿಟ್ಟಿನಲ್ಲಿ ದಯವಿಟ್ಟು ಶಾಲಾ ಕಾಲೇಜುಗಳೇ ಹೀಗೆ ದೇಹವನ್ನು ಹಿಂಸೆ ಮಾಡ್ಕೊಳ್ಬೇಡ್ರಪ್ಪ. ಜೂಜಾಟವಾಡಿ ಅಥವಾ ಡ್ರಗ್ಸು ಇಂಥದ್ದಕ್ಕೇರೋ ದಾಸರಾಗಿ ನಿಮ್ಮ ದೇಹದ ಇಂದ್ರಿಯ ಸುಖಕ್ಕೋಸ್ಕರ ದೀರ್ಘಕಾಲದ ಬದುಕನ್ನು ಹಾಳು ಮಾಡ್ಕೊಳ್ಬೇಡ್ರಿ. ಇದ್ರ ಬಗ್ಗೆ ಜಾಗೃತಿ ಹುಟ್ಟಿಸ್ಬೇಕು. ಜಾಗೃತಿ ಹುಟ್ಟಿಸದೆ ನಾವು ಆ ಮಕ್ಕಳಿಗೆ ಗೊತ್ತಾಗಲ್ಲ. ಈಗ ಕಾಲೇಜು ಹಂತದ ಮಕ್ಕಳು ದೊಡ್ಡವರೇ ಹೌದು, ಬಟ್ ಅವರಿಗೆ ಜೀವನ ಅಂದ್ರೇನು, ಈ ದೇಹವನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದು ಎಷ್ಟು ಮುಖ್ಯ. ಇವತ್ತೆಷ್ಟೋ ಸಿರಿವಂತರು ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವ್ರ ಹತ್ರ ಕೋಟಿ ಕೋಟಿ ಹಣ ಇದೆ. ಡಾಕ್ಟ್ರ್ ಹೇಳಿದ್ದಾರೆ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಸ್ವಾಮಿ, ಆದರೆ ಎಲ್ಲ ಭಗವಂತನಿಚ್ಛೆ.
ಆಗ ಆ ದುಡ್ಡಿರುವ ಸಿರಿವಂತನಿಗೆ ಎಲ್ಲವೂ ನೆನಪಾಗ್ತಾ ಇದೆ. ನಾನು ಎಲ್ಲ ಚೆನ್ನಾಗಿದ್ದ ಸಮಯದಲ್ಲಿ ನೀರು ಕುಡ್ದಂಗೆ ಮದ್ಯಪಾನ, ಎಣ್ಣೆ ಕುಡಿದ್ಬಿಟ್ಟೆ. ಎಲ್ಲವೂ ಚೆನ್ನಾಗಿದ್ದ ಸಮಯದಲ್ಲಿ ಟೆನ್ಷನ್ನು, ಬಿಸ್ನೆಸ್ಸು ಅಂದುಕೊಂಡು ಸೇರಬಾರ್ದಷ್ಟು ಸಿಗರೇಟ್ ಸೇದಿ ಬಿಸಾಕಿದೆ. ಎಲ್ಲ ಚೆನ್ನಾಗಿದ್ದ ಸಮಯದಲ್ಲಿ ಕುಡಿದು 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 ಖರ್ಚು ಮಾಡಿ ಆ ಕರಳು ಸೀದು ಹೋಗಿದ್ದಾವೆ, ಬಿ ಪಿ, ಶುಗರು ಎಲ್ಲ ಬಂದಿದೆ. ಅಂದರೆ ದುಡ್ಡಿನಿಂದ ಹೋಗಿ ತೋಳು ತಾಕ ತೋಳು ಬಲ ಇದೆ, ಹಣಬಲ ಇದೆ, ಜನಬಲ ಇದೆ, ಎಲ್ಲ ಇದ್ದಾಗಲೇ ಭಗವಂತ ನಿಮ್ಮನ್ನು ಪರೀಕ್ಷೆ ಮಾಡೋದು. ಎಲ್ಲ ಕೊಡ್ತಾನೆ, ಕೊಟ್ಬಿಟ್ಟು ಪರೀಕ್ಷೆ ಮಾಡ್ತಾನೆ. ಹಾಗಾಗಿ ಅದೆಷ್ಟೇ ಸಿರಿವಂತಿಕೆ ಬರಲಿ, ಅದೆಷ್ಟೇ ಜೀವನದಲ್ಲಿ ಭೋಗ ವೈಭೋಗಗಳ ಸ್ಥಿತಿಗೆ ಭಗವಂತ ನಮ್ಮನ್ನು ತೆಗೆದುಕೊಂಡು ಹೋಗಿಡ್ಲಿ, ಯಾವತ್ತೂ ಕೂಡ ಅಹಂಕಾರ ಪಡಬಾರ್ದು, ಯಾವತ್ತೂ ಕೂಡ ಸರಳತೆಯನ್ನು ಬಿಡಬಾರ್ದು. ಮುದ್ದೆ, ಬಸಾರು, ಸೊಪ್ಪಸಾರು ಅಮ್ಮ ಅಥವಾ ಹೆಂಡತಿ ಮನೆಯಲ್ಲಿ ಮಾಡಿದ್ರಲ್ಲ, ಅದೇ ಸ್ವಲ್ಪ ರುಚಿ ಕಡಿಮೆ ಇರ್ಬೋದು, ಹೋಟ್ಲಲ್ಲಿ ಇಲ್ದಂಗೆ ಇರದೆ ಇಲ್ಲದೆ ಇರ್ಬೋದು. ಮನೆ ಊಟ ಇದೆಯಲ್ಲ, ಮನೆ ಊಟ ಎಲ್ಲ ರೀತಿಯಲ್ಲೂ ಒಳ್ಳೆಯದು. ಅಂದರೆ ಹೋಟ್ಲೂಟ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಿರೋದು ಬೇರೆ ಅರ್ಥ. ಊಟವಾದರೂ ಮನೆ ಊಟ, ಅದು ಹೆಣ್ಣಾದರೂ ಮನೆಯಲ್ಲಿರೋ ನಿನ್ನ ಹೆಂಡತಿ. ಹೊರಗಡೆ ಕಣ್ಣಾಕಬಾರ್ದು, ಹೊರಗಡೆ ಸುಖವನ್ನು ಹುಡುಕಬಾರ್ದು, ಹೊರಗಡೆ ಪರರ ಸ್ವತ್ತಿನಿಂದ ಸುಖ ಪಡ್ಕೊಳ್ಳೋ ಇಚ್ಛೆ ಮನುಷ್ಯನಿಗೆ ಬರಬಾರ್ದು. ಹಾಗಾಗಿ ಇಲ್ಲಿ ನಾನು ಈ ಮೂಲಕ ಒಂದು ವೇಳೆ ನೀವು ಕೆಟ್ಟ ವ್ಯಕ್ತಿಗಳ, ಕೆಟ್ಟ ವಿದ್ಯಾರ್ಥಿಗಳ, ಕೆಟ್ಟ ಜನರ ಸಹವಾಸದಲ್ಲಿದ್ದರೆ ತಕ್ಷಣ ಅದರಿಂದ ವಾಪಸ್ ಬನ್ನಿ. ಇನ್ನೂ ನಿಮಗೆ ಅವಕಾಶ ಇದೆ. ತಂದೆ ತಾಯಿಗಳಿಗೆ ನೋವು ಕೊಟ್ಟು ಒಂದು ದಿನ, ಯಾವತ್ತೋ ಒಂದು ದಿನ ಆಶ್ರಮಕ್ಕೆ ಬರ್ತಾರೆ, ಅಥವಾ ಎಲ್ಲೋ ಒಂದು ದಿವಸ ಫೇಸ್ಬುಕ್ಕಲ್ಲಿ ಲೈವ್ ಬಂದ್ಬಿಟ್ಟು ನಾನು ಸಾಯ್ತಾ ಇದ್ದೀನಿ, ನನ್ನ ಸಾವಿಗೆ ನಾನೇ ಕಾರಣ, ನಾನು ಸಾಲ ಮಾಡ್ಕೊಂಡ್ಬಿಟ್ಟೆ, ನಾನು ಡ್ರಗ್ಸು ಅದು ಇದು ತಗೊಂಡು ನನ್ನ ಜೀವನ ಹಾಳಾಗೋಯ್ತು, ಇವಾಗ ನನ್ನ ಮನಸ್ಸು ನನ್ನ ಹಿಡಿತದಲ್ಲಿಲ್ಲ, ನನಗೆ ನನ್ನ ಸಾವಿಗೆ ಯಾರೂ ಕಾರಣ ಅಲ್ಲ, ನಾನೇ ಕಾರಣ ಅಂದ್ಕೊಂಡು ಸಾಯೋ ದಿನ ಬರಬಾರ್ದಲ್ವಾ? ಮನುಷ್ಯ ಭಗವಂತನಿಂದ ಬುದ್ಧಿ, ವಿವೇಕ, ಜ್ಞಾನ, ಪ್ರಜ್ಞೆ ಎಲ್ಲವನ್ನ ಬಳುವಳಿಯಾಗಿ ಪಡ್ಕೊಂಡಿದ್ದಾನೆ. ಅದಕ್ಕೆ ವಿಷವನ್ನು ಹಾಕೊಳ್ಳೋ ಬುದ್ಧಿ ಮನುಷ್ಯ ಯಾಕೆ ಮಾಡಬೇಕು? ಬೇಡ. ಹ್ಮ್ ಒಂದು ವೇಳೆ ನಿಮ್ಮ ಮಕ್ಕಳು ಆ ಪರಿಸ್ಥಿತಿಯಲ್ಲಿದ್ದರೆ, ಅದರಲ್ಲೂ ಈ ಫೋನು ಹುಚ್ಚು, ತೀರಾ ಫ್ರೆಂಡ್ಸ್ ಜೊತೆ ಹೋಗೋ ಹುಚ್ಚು, ಇವೆಲ್ಲ ಬಿಟ್ಟು ಜೀವನವನ್ನು ಅರ್ಥ ಮಾಡಿಕೊಳ್ಬೇಕು. ಈ ಜನ್ಮ ದುಡಿಯೋ ವಯಸ್ಸಲ್ಲಿ ದುಡಿಬೇಕು, ಮದುವೆ ಆಗೋ ವಯಸ್ಸಲ್ಲಿ ಒಂದು ಒಳ್ಳೆ ಹೆಣ್ಮಗಳು ಅಥವಾ ಒಳ್ಳೆ ಹುಡುಗನನ್ನು ನೋಡಿ ಮದುವೆ ಆಗಬೇಕು. ಜೀವನ ಚೆನ್ನಾಗಿರುತ್ತೆ. ತಂದೆ ತಾಯಿಗಳಿಗೆ ನೋವು ಕೊಡೋ ಹಾಗೆ ಅಥವಾ ನಿಮಗೆ ನೀವು ನೋವು ಕೊಟ್ಟುಕೊಳ್ಳೋ ಹಾಗೆ ಯಾವ ವಿಚಾರದಲ್ಲೂ ನೀವು ಭಾಗಿಯಾಗಬಾರದು.
ಆಯ್ತಲ್ಲ, ಒಳ್ಳೇದಾಗಲಿ. ನನಗೆ ಪಾಪ ಆ ತಾಯಿ ನೋವನ್ನು ಕೇಳಿದಾಗ ಹಂಗೆ ಅನ್ನಿಸ್ತು. ಹ್ಞೂ ಎಷ್ಟೇ ಇರಲಿ ಸ್ವಾಮಿ, ಬದುಕಲ್ಲಿ ಏನೇ ಬಂಗ್ಲೆ, ಏನೇ ಅಂತಸ್ತು, ಏನೇ ದೊಡ್ಡ ಜಾಬು, ಏನೇ ದೊಡ್ಡ ಸ್ಯಾಲ್ರಿ, ಏನಿದ್ರೂ ಕೂಡ ಮನೆ ಮಕ್ಕಳು ಹಾದಿ ತಪ್ಪಿಬಿಟ್ರೆ, ಮನೆ ಮಕ್ಕಳು ಮಾತು ಕೇಳದೆ ಹೆಂಗೆ ಬೇಕಂಗೆ ಕೆಟ್ಟ ದಾರಿಯಲ್ಲಿ ಹೋಗಿ ನೀವು ತಲೆ ತಗ್ಸೋ ಹಾಗೆ ಮಾಡಿಬಿಟ್ರೆ, ಯಾವ ಸಿರಿ ಸಂಪತ್ತು, ಯಾವ ಭೋಗ ವೈಭೋಗಗಳಿದ್ರೆ ಏನು ಬಂತು? ಇವತ್ತು ನಾನು ಆಶ್ರಮದಲ್ಲಿ ಬಹಳಷ್ಟು ಅಂತ ಘಟನೆಗಳನ್ನು ನೋಡ್ತೀನಿ. ಗುರುಗಳೇ, ನಮಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಆದರೆ ಒಬ್ಬ ಮಗ ಅಂತ ನಾವು ತುಂಬ ಸಲುಗೆಯಿಂದ ಸಾಕಿಬಿಟ್ಟು, ಅವನು ತುಂಬ ತಪ್ಪು ಮಾಡ್ತಿದ್ದಾನೆ ಅಂತ ಗೊತ್ತಾದಾಗಲೂ ನಮಗೆ ಅವನ ಮೇಲಿನ ಪ್ರೀತಿ, ಅವನ ಮೇಲಿನ ಮೋಹ, ಅಯ್ಯೋ ಇರೋನೊಬ್ಬ ಮಗ ಎಲ್ಲಿ ಒಂಚೂರು ಗದರಿ ಬುದ್ಧಿ ಹೇಳಿದ್ರೆ ಏನು ಮಾಡ್ಕೊಂಡ್ಬಿಡ್ತಾರೋ ಅನ್ನೋ ಭಾವನೆಯಲ್ಲಿ ನಾವು ತುಂಬ ಸಹಿಸ್ಕೊಂಡು ಬಿಟ್ಟು ಇವತ್ತು ನಮ್ಮ ಬದುಕು ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಈ ಒಬ್ಬ ಮಗನಿಗೋಸ್ಕರ ನಾವು ಎಲ್ಲ ಧರ್ಮ ಸತ್ಯವನ್ನ ಅಥವಾ ನ್ಯಾಯವನ್ನೇ ಮಗನ ಕಾರಣಕ್ಕಾಗಿ ನ್ಯಾಯವನ್ನ ಧರ್ಮವನ್ನ ಅವತ್ತು ನಾವು ಕೈಬಿಟ್ಟು, ಇವತ್ತು ಮಗ ನಮ್ಮ ಮಾತನ್ನು ಮೀರಿ ಕೆಟ್ಟ ದಾರಿಗೆ ಹೋಗಿ ನಮಗೆ ಚಪ್ಪಲಿಲಿ ಹೊಡೆಯೋಕೆ ಬರ್ತಾನೆ. ನಾವು ಬುದ್ಧಿ ಹೇಳಿದ್ರೆ ನಮಗೆ ಹಿಡ್ಕೊಂಡು ಹೊಡೆಯೋಕೆ ಬರ್ತಾನೆ. ಅವನು ಕೇಳಿದಾಗ ದುಡ್ಡು ಕೊಡಲಿಲ್ಲ ಅಂದರೆ ಅಪ್ಪ ಅನ್ನೋದು ನೋಡಲ್ಲ, ಅಮ್ಮ ಅನ್ನೋದು ನೋಡಲ್ಲ, ನಮಗೆ ಹೊಡೆಯೋಕೆ ಬರ್ತಾನೆ. ಇಂಥ ಮಗ ಯಾಕೆ ಬೇಕು ಸ್ವಾಮಿ? ಅಂದರೆ ಮಗ ಅಥವಾ ಮಗಳು ಅಥವಾ ಇಲ್ಲಿ ಮಕ್ಕಳಿಗೋಸ್ಕರ ಅಂತ ತಂದೆ ತಾಯಿಗಳು ಎಷ್ಟೊಂದು ತ್ಯಾಗ ಮಾಡಿ ಎಲ್ಲೋ ಹೊಟ್ಟೆ ಬಟ್ಟೆ ಕಟ್ಟಿ ಸಂಪಾದನೆ ಮಾಡಿ, ಅಯ್ಯೋ ನಾವು ಪಟ್ಟ ಕಷ್ಟ ಮಕ್ಕಳು ಪಡಬಾರ್ದು ಅಂತ ಏನೇನೋ ಸರ್ಕಸ್ ಮಾಡಿ ಮಕ್ಕಳಿಗೆ ಕಷ್ಟ ಸೋ ತೋರು ತೋರಿಸ್ದಂಗೆ ಬೆಳೆಸಿರ್ತಾರೆ. ಆದರೆ ಮಕ್ಕಳು ಹತ್ತನೇ ಕ್ಲಾಸ್ ಹಂತದವರೆಗೂ ಎಲ್ಲ ಚೆನ್ನಾಗೇ ಇರುತ್ತೆ. ಡಿಗ್ರಿಗೆ ಹೋದ ಮೇಲೆ ಎಲ್ಲೋ ಒಂದು ಕೆಟ್ಟ ಸಹವಾಸ. ಆದರೆ ನೀವಿಲ್ಲ ಅಂದ್ಕೊಳ್ಬೋದು, ನಾವು ನಮ್ಮ ಮುಂದಿರೋವರೆಗೂ ನಾವು ಬುದ್ಧಿ ಹೇಳ್ಬೋದು, ಹೊರಗಡೆ ಕಾಲೇಜ್ಗೆ ಹೋಗ್ತಾರೆ, ನಾವು ಇಡೀ ಇಪ್ಪತ್ನಾಲ್ಕು ಗಂಟೆ ಅವರಿಂದ ಸುತ್ತೋಕ್ಕಾಗಲ್ಲ. ಹಾಗೇನು ಮಾಡೋದು ಗುರುಗಳೇ? ನೋಡಿ, ನೀವು ಕಾಲೇಜಿಗೆ ಕಳಿಸಿದ ಮೇಲೆ ಅವನು ಯಾರು ಸಹವಾಸ ಮಾಡ್ತಾನೆ, ಅವನಿಗೆ ಎಂಥವ್ರು ಇಷ್ಟವಾಗ್ತಾರೆ, ಎಂಥವ್ರನ್ನ ಕಂಡಾಗ ಅವನು ದೂರ ಇರಬೇಕು, ಅಥವಾ ಎಂಥವ್ರನ್ನ ಕಂಡಾಗ ಅವನು ಅವ್ರ ಹತ್ರ ಸುಳಿದ ಹಾಗೆ ಅವರಿಂದ ಅಂತರ ಕಾಪಾಡ್ಕೊಳ್ಬೇಕು. ಮಗನೇ, ನೀನು ಕಾಲೇಜ್ಗೆ ಹೋಗ್ತೀಯಪ್ಪ, ಮೇಷ್ಟ್ರಿಗೆ ಗೌರವ ಕೊಡು, ಅವರು ಹೇಳಿದ ಪಾಠಗಳನ್ನು ಚೆನ್ನಾಗಿ ತಿಳ್ಕೊ, ಗೊತ್ತಿಲ್ಲದೆ ಹೋದರೆ ಮೇಷ್ಟ್ರನ್ನು ಕೇಳು, ನಿನ್ನ ಫ್ರೆಂಡ್ಸ್ ಜೊತೆ ಮಾತಾಡು. ಆದರೆ ಕಾಲೇಜು ಬಿಟ್ಟಾಗ ಅಲ್ಲಿ ಫ್ರೆಂಡ್ಸ್ ಹತ್ರ ನಿಂತ್ಕೊಳ್ಳೋದು, ಇಲ್ಲಿ ನಿಂತ್ಕೊಳ್ಳೋದು, ಇದೆಲ್ಲ ಮಾಡಬೇಡಪ್ಪ, ಮನೆಗೆ ಬಾ, ಮಲ್ಕೋ, ಚೆನ್ನಾಗಿ ಓದ್ಕೋ, ಆದರೆ ಕಾಲೇಜಲ್ಲಿ ಕೆಟ್ಟ ಸಹವಾಸ ಮಾಡಬೇಡಪ್ಪ. ಅಂದರೆ ಈ ಬುದ್ಧಿಯನ್ನು ಕಾಲೇಜ್ಗೆ ಹೋಗಬೇಕಾದ್ರೆ ಹೇಳ್ಕೊಡೋದಲ್ಲ, ಅದು ಬಹಳ ಬಾಲ್ಯದಿಂದಲೂ ಬಂದಿರಬೇಕು. ಅಪ್ಪ, ಅವನು ಫ್ರೆಂಡ್ ಮನೋಜ ಇದ್ದಾನಲ್ಲಪ್ಪ, ಅವನು ಯಾರಿಗೋ ಅಮ್ಮ ಅಕ್ಕ ಅಂತ ಕೆಟ್ಟದಾಗ ಬೈದ್ಬಿಟ್ಟಪ್ಪ, ನನಗೆ ಭಾಳ ಬೇಜಾರಾಗೋಯ್ತು ಪಾಪ, ಅದಕ್ಕೆ ನಾನು ಅವನಿಂದ ದೂರ ಬಂದ್ಬಿಟ್ಟೆ ಅಪ್ಪ. ಅಯ್ಯೋ, ಇಂಥ ಮಕ್ಕಳು ಎಲ್ಲಿ ಸಿಗ್ತಾರ್ರೀ?
ಅಂದರೆ ಕೆಟ್ಟ ಮಾತು ಮಾತಾಡ್ದಪ್ಪ ಅವನು, ನೀವು ಹೇಳ್ಕೊಟ್ಟಿದ್ರಿ ಅಲ್ವಾ, ಕೆಟ್ಟ ಮಾತು ಮಾತಾಡೋರು ಕೆಟ್ಟ ಕೆಟ್ಟದಾಗಿ ಮಾತಾಡು, ಕೆಟ್ಟ ಕೆಟ್ಟದಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡೋರ ಜೊತೆ ಇರಬೇಡ ಮಗನೇ ಅಂತ ಹೇಳ್ಕೊಟ್ಟಿದ್ರಲ್ವ, ಅದಕ್ಕೆ ಅಪ್ಪ ನಾನು ಕಾಲೇಜಲ್ಲಿ ಹೋಗ್ತಿದ್ದೆ, ಅವನು ಮನೋಜ ಇದ್ದಾನಲ್ಲಪ್ಪ ನನ್ನ ಫ್ರೆಂಡು, ಯಾವುದೋ ಹುಡುಗಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ದ, ರೇಗಿಸ್ತಾ ಇದ್ದ, ಅದಕ್ಕೆ ಅಪ್ಪ ನಾನು ಅಲ್ಲಿ ನಿಲ್ಲಿಲ್ಲ, ನಾನು ಬಂದುಬಿಟ್ಟೆ. ಹಿಂಗೆ ಕಾಲೇಜಿನಲ್ಲಿ ಈ ಮಗನ ಕಣ್ಣ ಮುಂದೆ ನಡೆಯುವ ಕೆಲವು ಕೆಟ್ಟ ವಿದ್ಯಾರ್ಥಿಗಳ ವರ್ತನೆ ಅಥವಾ ಕೆಟ್ಟ ಫ್ರೆಂಡ್ಸ್ಗಳು ಆ ಕೆಟ್ಟತನ ಕಂಡಾಗ, ಅಯ್ಯೋ ನಮ್ಮ ಅಪ್ಪ ಅಮ್ಮ ಚಿಕ್ಕದ್ರಿಂದ ಹೇಳ್ಕೊಟ್ಟಿದ್ದಾರಪ್ಪ, ನಾನು ಇಂಥವ್ರ ಜೊತೆ ಹೋಗಬಾರ್ದು ಅಂತ ಅವನಿಗೆ ಅನಿಸಿ ಅದರಿಂದ ದೂರ ಬರಬೇಕಂದ್ರೆ ಅಂಥದ್ದೊಂದು ಮನೆಯೇ ಮೊದಲ ಪಾಠಶಾಲೆ ಅಂತ ಇದಕ್ಕೆ ಹೇಳೋದು. ನೀವು ಬಾಲ್ಯದಿಂದಲೂ ಕೂಡ ಮಕ್ಕಳಿಗೆ ಅಂಥದ್ದೊಂದು ಪಾಠವನ್ನು ಬಲವಾಗಿ ಹೇಳ್ಕೊಂಡು ಬಂದಿರಬೇಕು. ಮತ್ತು ಆ ಅಲ್ಲಿವರೆಗೂ ನೀವು ಕಲಿಸಿದ ಪಾಠಗಳೇ ಕಾಲೇಜು ಹಂತದಲ್ಲಿ ಅಥವಾ ಮನೆ ಬಿಟ್ಟು ಹೊರಗಡೆ ಹೋದ ಕಾಲದಲ್ಲೂ ನೀವು ಮನೆಯಲ್ಲಿ ಕಲಿಸಿದ ಪಾಠ ಅವನಿಗೆ ಹೊರಗಡೆ ಉಪಯೋಗಕ್ಕೆ ಬರುತ್ತೆ. ನೀವು ಕಾಲೇಜುವರೆಗೂ ಏನೂ ಹೇಳ್ಕೊಡದೆ ಅವನು ಹೆಂಗೆ ಬೇಕು ಹಂಗೆ ಬಿಟ್ಬಿಟ್ಟು ಕಾಲೇಜ್ಗೆ ಹೋದಾಗ ಹಿಂಗಿರು ಹಂಗಿರು ಅಂದರೆ ಕೇಳ್ತಾನ? ಇಲ್ಲ. ಹಾಗಾಗಿ ಮನೆ ಮಕ್ಕಳು ಯಾಕೋ ಸ್ವಲ್ಪ ಹಠ ಮಾಡ್ತಿದ್ದಾರೆ, ಯಾಕೋ ಸ್ವಲ್ಪ ಅವರು ಧರ್ಮವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹಠ ಮಾಡ್ತಿದ್ದಾರೆ, ಅವರು ಹೇಳಿದ್ದೇ ನಡಿಬೇಕು ಅನ್ನೋ ಹಠ ಸ್ವಭಾವ. ಈ ರೀತಿ ಆದಾಗ ನಾನು ಹೇಳ್ತೀನಿ, ಅಯ್ಯೋ ನಾವು ಅವನು ಕೇಳಿದ್ದು ಕೊಡಿಸದೆ ಹೋದರೆ, ಅವನು ಹೇಳಿದ್ದಂಗೆ ಹೇಳ್ದಂಗೆ ನಾವು ನಡ್ಕೊಳ್ದೆ ಹೋದರೆ, ಅಥವಾ ಅವನ ತಪ್ಪನ್ನು ನಾವು ಪ್ರಶ್ನೆ ಮಾಡಿಬಿಟ್ರೆ, ನೇಣಾಕೊಂಡು ಸತ್ತು ಬಿಟ್ರೆ, ಏನೋ ಆಗಿಬಿಟ್ರೆ ಯಾಕೆ ಬೇಕು ಸರ್ ಅಂತ ನೀವು ಸುಮ್ಮನಿದ್ರೆ ನಾಳೆ ನೀವು ನೇಣಾಕೊಳ್ಬೇಕು, ಹಂಗೆ ಮಾಡ್ತಾರೆ ಆಮೇಲೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಷ್ಠೂರವಾದರೂ ಪರವಾಗಿಲ್ಲ, ಮೊದಲು ಸಮಾಧಾನವಾಗಿ ಸಾಮ ದಾನ ಭೇದ ದಂಡ, ಸಮಾಧಾನವಾಗಿ ಮೊದಲು ಹೇಳಬೇಕು, ಅವರಿವರು ಉದಾಹರಣೆ ಕೊಟ್ಟು ಹೇಳಬೇಕು. ಎಲ್ಲ ಹೇಳಿ ಆದಮೇಲೂ ಅದೇ ಮುಂದುವರಿತು ಅಂದರೆ ಅದು ಮಗನ ವಿಚಾರ ಅಂತ ಅಲ್ಲ, ಗಂಡ ಹೆಂಡತಿ ವಿಚಾರದಲ್ಲಿ ಅಥವಾ ಹೆಂಡತಿ ಗಂಡನ ವಿಚಾರದಲ್ಲಿ ಅಥವಾ ತಂದೆ ತಾಯಿ ಮಕ್ಕಳ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ಅಷ್ಟೇ. ಮೊದಲು ಅವರ ತಪ್ಪುಗಳು ಕಂಡ ತಕ್ಷಣ ಶಿಕ್ಷೆ ಕೊಡೋದಲ್ಲ, ಕಂಡ ತಕ್ಷಣ ಅದನ್ನು ತೀರಾ ಅಮಾನವೀಯವಾಗಿ ವಿರೋಧಿಸೋದಲ್ಲ, ತಿದ್ದುಕೊಳ್ಳೋಕೆ ಅವಕಾಶ ಕೊಡಬೇಕು, ಇನ್ನೊಮ್ಮೆ ಅವಕಾಶ ಕೊಡಬೇಕು. ಅದನ್ನು ಮೀರಿಯೂ ಆ ಚಟಕ್ಕಿಂತ ಅವರಿಗೆ ಬೇರೆ ಏನೂ ಮುಖ್ಯವಲ್ಲ, ಆ ಮಟ್ಟಿಗೆ ಅವರು ಚಟದಲ್ಲಿ ಮುಳುಗೋಗಿದ್ದಾರೆ ಎಂದಾಗ ಅವರನ್ನು ತ್ಯಜಿಸಿ ಬಿಡಬೇಕು. ಅದಕ್ಕೆ ಮಹಾಭಾರತದಲ್ಲಿ ವೇದವ್ಯಾಸರು ಈ ಗಾಂಧಾರಿಗೆ ವರ ಕೊಟ್ಟಿರ್ತಾರೆ, ನಿನಗೆ ಒಳ್ಳೆ ಮಕ್ಕಳಾಗ್ತಾರೆ ಅಥವಾ ನಿನ್ನ ಹೊಟ್ಟೆಯಲ್ಲಿ ಒಳ್ಳೆ ಮಕ್ಕಳು ಹುಟ್ಟಲಿ ಅನ್ನೋ ವರ ಕೊಟ್ಟಿರ್ತಾರೆ. ಆದರೆ ಈ ಗಾಂಧಾರಿಗಿಂತ ಕುಂತಿ ಮೊದಲು ಮಕ್ಕಳನ್ನು ಹೆತ್ತು ಬಿಡ್ತಾಳೆ. ಅಯ್ಯೋ ನನ್ನ ಈ ವಂಶದಲ್ಲಿ ಯಾರು ಮೊದಲು ಹುಟ್ಟಿದ್ರೂ ಅವರಿಗೆ ರಾಜ್ಯ ಹೋಗಬೇಕು. ಕುಂತಿಗೆ ಮೊದಲು ಮಕ್ಕಳು ಹುಟ್ಟುಬಿಟ್ವಲ್ಲ ಅಂತ ಗಾಂಧಾರಿ ತನ್ನ ಆ ಗರ್ಭವನ್ನು ಹಿಸುಕಿಕೊ ಅಂದರೆ ಹಿಚಿಕ್ಕೊಂಡ್ಬಿಡ್ತಾಳೆ ಅಥವಾ ಜೋರಾಗಿ ಅದನ್ನು ಅದುಮಿ ಬಿಡ್ತಾಳೆ. ಅದು ಕೆಳಗಡೆ ಬಿದ್ದು ಹೋಗುತ್ತೆ. ಅದನ್ನು ಸಂರಕ್ಷಿಸಿ ಒಂದೊಂದು ಮಡಕೆಯಲ್ಲಿ ಇಡ್ತಾರೆ. ಆ ನೂರು ತುಂಡುಗಳು, ಆ ಗರ್ಭದ ನೂರು ತುಂಡುಗಳೇ ಈ ಕೌರವರ ನೂರ ಒಂದು ಅಥವಾ ಆ ಮಕ್ಕಳುಗಳು. ಅಂದರೆ ಆ ದುರ್ಯೋಧನ ಹುಟ್ಟಿದಾಗ ತೋಳಗಳೆಲ್ಲ ಹರಿಚ್ತಾ ಇದ್ವಂತೆ, ಪ್ರಾಣಿಗಳೆಲ್ಲ ಕಣ್ಣೀರು ಹಾಕ್ತಾ ಇದ್ವಂತೆ, ವಿಚಿ ವಿಚಿತ್ರವಾದ ಅಪಶಕುನಗಳು ನಡೆದುವಂತೆ. ಆಗ ವಿದುರ ಹೇಳ್ತಾನೆ, ವಿದುರ ಮಹಾನ್ ಜ್ಞಾನಿ, ಆತ ಧರ್ಮದ ಪರಿಪಾಲಕ. ಆತ ಹೇಳ್ತಾನೆ ತನ್ನ ಅಣ್ಣನಿಗೆ, ಅಂದರೆ ಈ ಧೃತರಾಷ್ಟ್ರನ ತಮ್ಮನೇ ವಿದುರ, ಅವನು ವಿದುರ ಮಂತ್ರಿ ಆಗಿರ್ತಾನೆ, ಆ ಧೃತರಾಷ್ಟ್ರ ರಾಜ ಆಗಿರ್ತಾನೆ. ಆ ಧೃತರಾಷ್ಟ್ರನ ಹತ್ರ ಹೋಗಿ, ಮಹಾರಾಜ, ನಿನ್ನ ಮಕ್ಕಳು ಹುಟ್ಟಿದ್ದಾರೆ, ಅದರಲ್ಲೂ ಮೊದಲ ಮಗ, ಆ ಸಂತಾನ ಈ ಕುರುವಂಶದ ನಾಶಕ್ಕಾಗಿ ಹುಟ್ಟಿದೆ, ಹಾಗಾಗಿ ತ್ಯಜಿಸಿ ಬಿಡು, ಬೇಡ ಅಂತ ಹೇಳಿದಾಗ, ಆದರೆ ಮಗ ಅಥವಾ ಮಕ್ಕಳ ಮೇಲಿನ ಮೋಹದ ಕಾರಣಕ್ಕಾಗಿ ಆ ಧೃತರಾಷ್ಟ್ರ ವಿದುರನ ಮಾತನ್ನು ಕೇಳೋದಿಲ್ಲ. ಆದರೆ ಅದೇ ದುರ್ಯೋಧನ ಮುಂದೆ ಕುಲಕಂಟಕನಾಗಿ ನಡ್ಕೊಳ್ತಾನೆ, ಕೃಷ್ಣನನ್ನೇ ಎದುರಾಕೊಳ್ತಾನೆ, ಕೃಷ್ಣನನ್ನೇ ಬಂಧಿಸುವ ಆ ಅರೆಸ್ಟ್ ಮಾಡುವ ಯೋಚನೆಯನ್ನು ಮಾಡ್ತಾನೆ ದುರ್ಯೋಧನ. ಪಾಂಡವರನ್ನು ಎದುರಾಕೊಳ್ತಾನೆ, ಧರ್ಮಕ್ಕೆ ವಿರುದ್ಧವಾಗಿ ನಿಲ್ತಾನೆ. ಇನ್ನೇನು ವಂಶ ನಿರ್ವಂಶ ಆಗ್ತಾ ಇದೆ ಅನ್ನೋ ಸ್ಥಿತಿಯಲ್ಲಿ ಮತ್ತೆ ವಿದುರ ಎಚ್ಚರಿಸ್ತಾನೆ, ಈಗಲೂ ಸಮಯ ಇದೆ, ನಿನ್ನ ಮಕ್ಕಳು ಪಗಡೆ ಆಟ ಆಡಿ ಪಾಂಡವರನ್ನ ಸೋಲಿಸಿ ದ್ರೌಪದಿಯನ್ನ, ಈ ವಂಶದ ಸೊಸೆಯಾದಂತಹ ದ್ರೌಪದಿಯನ್ನ ಮಾನಭಂಗ ಮಾಡಿ ಅಥವಾ ತುಂಬಿದ ಸಭೆಯಲ್ಲಿ ದ್ರೌಪದಿಯ ಮಾನದ ಮರ್ಯಾದೆಯನ್ನ ಅಥವಾ ಅವಳ ಮಾನವನ್ನ ತೆಗೆದು, ಅದಲ್ಲದೆ ಈಗ ನಿನ್ನ ಮಕ್ಕಳು ಪಗಡೆ ಆಟ ಆಡಿ ಪಾಂಡವರನ್ನು ಹನ್ನೆರಡು ವರ್ಷ ವನವಾಸಕ್ಕೆ ಕಳಿಸಿದ್ದಾರೆ. ಆ ಪಾಂಡವರು ದೈವಾಂಶ ಸಂಭೂತರು, ಆದರೆ ವನವಾಸ ಮುಗಿಸಿ ಬಂದು ಅವರು ಸುಮ್ಮನಿರಲ್ಲ, ನಿನ್ನ ವಂಶವನ್ನು ನಾಶ ಮಾಡಿಬಿಡ್ತಾರೆ. ಈಗಲೂ ಸಮಯ ಇದೆ. ಆ ಯುಧಿಷ್ಠಿರ ಧರ್ಮರಾಯ ಧರ್ಮವನ್ನು ಬಲ್ಲವನು, ನೀನು ಈಗಲೂ ಕೇಳ್ಕೊಂಡ್ರೆ ಏನೋ ನನ್ನ ಮಕ್ಕಳು ತಪ್ಪು ಮಾಡಿಬಿಟ್ರಪ್ಪ, ನನ್ನ ಮಕ್ಕಳನ್ನು ಕ್ಷಮಿಸಿಬಿಡಿ ಅಂತ ನಿನ್ನ ಪ್ರಾರ್ಥನೆಯನ್ನು ಧರ್ಮರಾಯನ ಮುಂದೆ ಇಡು, ಅವನು ಕ್ಷಮಿಸ್ತಾನೆ. ಅವ್ರಿಗೂ ಅರ್ಧ ರಾಜ್ಯ ಕೊಟ್ಟು ನೀವು ನಿನ್ನ ಮಕ್ಕಳು ಅರ್ಧ ರಾಜ್ಯದಲ್ಲಿ ಬದುಕೊಂಡು ಹೇಗೋ ನೆಮ್ಮದಿಯಾಗಿರಿ, ಅದನ್ನು ಬಿಟ್ಟು ಎಲ್ಲ ರಾಜ್ಯವೂ ನನಗೇ ಬೇಕು ಅನ್ನೋ ನಿನ್ನ ಮಗನ ಹಠಕ್ಕೆ ನೀನು ಬೆಂಬಲ ನೀಡಿ ವಂಶನಾಶ ಆಗೋ ಹಾಗೆ ಮಾಡ್ಕೊಳ್ಬೇಡ ಅಂತ ಎಷ್ಟು ಬುದ್ಧಿ ಹೇಳ್ತಾನೆ. ಆ ಸಮಯದಲ್ಲಿ ಒಂದು ಮಾತು ಹೇಳ್ತಾನೆ ವಿದುರ, ಅಯ್ಯ ರಾಜ, ನಾವು ಧರ್ಮವನ್ನು ಮರೆತು ಬದುಕಬಾರ್ದು. ಮಕ್ಕಳು ಒಂದು ವೇಳೆ ಧರ್ಮವನ್ನು ಮರೆತು ನಡ್ಕೊಳ್ತಿದ್ದಾರೆ, ಮಕ್ಕಳು ಒಂದು ವೇಳೆ ತುಂಬ ಹಠ ಮಾಡ್ತಿದ್ದಾರೆ, ಮತ್ತೆ ಅವರ ಹಠ ಅಧರ್ಮದ್ದಾಗಿದೆ. ಅವರ ಆ ಧರ್ಮ ಅವರಿಗೆ ತಿಳಿಯದಾಗಿದ್ರೂ ಕೂಡ ಒಬ್ಬ ತಂದೆಯಾಗಿ ಅವರ ಆ ನೀಚತನ ನಿನಗೆ ತಿಳಿದಿದೆ. ಆ ಸಮಯದಲ್ಲೂ ನೀನು ಸುಮ್ಮನೆ ಕೂತ್ಕೊಳ್ಬಾರ್ದು, ಮಕ್ಕಳನ್ನು ತಿದ್ದಬೇಕು. ತಿದ್ದುಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ಇಡೀ ಸಾಮ್ರಾಜ್ಯದ ಹಿತಕ್ಕೋಸ್ಕರ, ಇಡೀ ಒಂದು ವಂಶದ ಹಿತಕ್ಕೋಸ್ಕರ ನಿನ್ನ ಮಕ್ಕಳನ್ನು ನೀನು ತ್ಯಜಿಸಬೇಕು. ಆಗ ವಿದುರ ಎಂಥ ಮಾತು ಹೇಳ್ತಾನೆ ಅಂದರೆ, ಒಂದು ಕುಟುಂಬದಲ್ಲಿ ನಾಲ್ಕೈದು ಜನ ಇದ್ದಾರೆ, ಅದರಲ್ಲಿ ಒಬ್ಬ ವ್ಯಸನಕ್ಕೆ ದಾಸನಾಗಿದ್ದಾನೆ, ಕುಡುಕ, ಬೇಜವಾಬ್ದಾರಿ ಮನುಷ್ಯ. ಇಡೀ ರಾ ಸಂಜೆ ಆದ್ರೆ ಸಾಕು ಕುಡಿದು ಬಂದು ಮನೆಯಲ್ಲಿ ಜಗಳ ಮಾಡ್ತಾನೆ, ಸಿಕ್ ಸಿಕ್ದವ್ರಿಗೆಲ್ಲ ಹೊಡಿತಾನೆ, ಊರಲ್ಲೆಲ್ಲ ಜಗಳ ಮಾಡ್ಕೊಂಡ್ಬರ್ತಾನೆ, ಮನೆಯ ಮರ್ಯಾದೆ ಹೋಗ್ತಾ ಇದೆ. ಹೇಳಿ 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 ಸಾಕಾಗೋಯ್ತು. ಒಬ್ಬನಿಂದ ಒಂದು ಇಡೀ ಮನೆ ನೆಮ್ಮದಿ ಕಳ್ಕೊಳ್ತಾ ಇದೆ, ಒಬ್ಬನಿಂದ ಒಂದು ಇಡೀ ಮನೆ ನಾಶವಾಗ್ತಾ ಇದೆ ಅಂದರೆ ಆ ಮನೆಯನ್ನು ಉಳಿಸ್ಲಿಕ್ಕೆ ಆ ಒಬ್ಬನನ್ನು ನೀವು ನಾಶ ಮಾಡಬೇಕು, ಆ ಒಬ್ಬನನ್ನು ನೀವು ದೂರ ಇಡಬೇಕು, ಅಥವಾ ಆ ಒಬ್ಬನಿಗೆ ನೀವು ಬಹಿಷ್ಕಾರ ಹಾಕಬೇಕು. ಅಂದರೆ ಒಂದು ಕುಟುಂಬದ ಉದ್ಧಾರಕ್ಕಾಗಿ ಒಬ್ಬನನ್ನ, ಒಂದು ಇಡೀ ಊರಿನ ಉದ್ಧಾರಕ್ಕಾಗಿ ಒಂದು ಕುಟುಂಬವನ್ನ, ಹಾಗೂ ಒಂದು ಗ್ರಾಮದ ಉದ್ಧಾರಕ್ಕಾಗಿ ಒಂದು ಕುಟುಂಬವನ್ನ, ಹಾಗೂ ಒಂದು ರಾಜ್ಯದ ಉದ್ಧಾರಕ್ಕಾಗಿ ಒಂದು ಗ್ರಾಮವನ್ನೇ ತ್ಯಜಿಸಬೇಕು, ಹಾಗೂ ನನ್ನ ಉದ್ಧಾರಕ್ಕಾಗಿ ಈ ಭೂಮಿಯನ್ನೇ ತ್ಯಜಿಸಬೇಕು, ಅಥವಾ ನನ್ನ ಆತ್ಮದ ಉದ್ಧಾರಕ್ಕಾಗಿ ಈ ಭೂಮಿಯನ್ನೇ ತ್ಯಜಿಸಬೇಕಾದ ಪರಿಸ್ಥಿತಿ ಬಂದರೂ ಕೂಡ ನಾನು ತ್ಯಜಿಸಿ ಬಿಡಬೇಕು. ಕೆಲವೊಮ್ಮೆ ಸ್ವೀಕರಿಸುವುದಕ್ಕಿಂತ ತ್ಯಜಿಸುವುದರಲ್ಲೇ ನಿಜವಾದ ಧರ್ಮ ಇದೆ. ಹಾಗೆ ತ್ಯಜಿಸಿ ಬಿಡಬೇಕು ಅಂತ. ಹಾಗೆ ವಿದುರ ಅವತ್ತು ಧೃತರಾಷ್ಟ್ರನಿಗೆ ಹೇಳಿದ ಮಾತುಗಳನ್ನು ನಾವು ನೆನಪು ಮಾಡಿಕೊಳ್ಬೇಕು. ಇವತ್ತು ಎಷ್ಟೋ ಜನರಿಗೆ ನಾನು ಅದನ್ನು ಉಪದೇಶ ಮಾಡಿದ್ದೀನಿ ಕೂಡ, ಮಗನನ್ನು ಸರಿ ಮಾಡೋ ಪ್ರಯತ್ನ ಮಾಡಿ, ಆದರೆ ಅದಾಗ್ತಾ ಇಲ್ಲ ಅಂದಾಗ, ಒಬ್ಬ ಕೆಟ್ಟ ಮಗ ಒಂದು ಇಡೀ ಸಮಾಜಕ್ಕೆ ಮಾರಕವಾಗ್ತಿದ್ದಾನೆ ಅಂದಾಗ ನೀವೇ ಅವನನ್ನು ಒದ್ದು ಸ್ಟೇಷನ್ಗೆ ಹಾಕಿಸಿ ಅವನನ್ನು ಅರೆಸ್ಟ್ ಮಾಡಿಸಿ ಅವನಿಗೆ ಬುದ್ಧಿ ಬರೋವರೆಗೂ ಜೈಲಲ್ಲಿ ಇಡಿಸೋದು ಒಬ್ಬ ತಂದೆ ತಾಯಿಯಾಗಿ ನಿಮ್ಮ ಕರ್ತವ್ಯ. ಅಯ್ಯೋ ಮನ್ಸು ಒಪ್ಪಲ್ಲ ಸರ್ ಅಂತ ನೀವು ಸುಮ್ಮನಿರ್ತೀರಾ? ನಾಳೆ ನೀವು ಸಾಯ್ಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳ ಅನಿಷ್ಟಗಳನ್ನು ಸಹಿಸಿಕೊಂಡು ತುಂಬ ದಿನಗಳ ಕಾಲ ಸಹನೆ ಒಳ್ಳೆಯದಲ್ಲ ಅಂತ.